ಭೀಮಾ ತೀರದಲ್ಲಿ ಎಸ್ ಬಿ ಐ ಬ್ಯಾಂಕ್ ದರೋಡೆ ಪ್ರಕರಣ ಬ್ಯಾಂಕ್ನಲ್ಲಿ ದರೋಡೆ ಮಾಡಿದ ಚಿನ್ನದ ಬ್ಯಾಗ್ ಪತ್ತೆ ಮಹಾರಾಷ್ಟ್ರದ ಹುಲ್ಜಂತಿ ಗ್ರಾಮದ ಮನೆಯ ಮೇಲೆ ಚಿನ್ನದ ಬ್ಯಾಗ್ ಪತ್ತೆ ವಿಜಯಪುರ ಜಿಲ್ಲೆಯ ಚಡ್ಚಾನ್ ಪಟ್ಟಣದಲ್ಲಿ ಎಸ್ ಬಿ ಐ ಬ್ಯಾಂಕಿನಲ್ಲಿ ಮೂರು ಮಾಸ್ಕ್ ಧರಿಸಿ ತೋರಿಸಿ ದರೋಡೆ ಮಾಡಿದರು ಬ್ಯಾಗ್ನಲ್ಲಿ ಎಷ್ಟು ಚಿನ್ನ ನಗದು ಇದೆ ಎಂದು ತನಿಖೆ ಕೈಗೊಂಡ ಚಡ್ಚಂದ್ ಪೊಲೀಸರು ಸೆಪ್ಟೆಂಬರ್ ಹದಿನಾರರ ಸಂಜೆ ನಡೆದಿದೆ ದರೋಡೆ ಎರಡು ದಿನದ ಬಳಿಕ ದರೋಡೆ ಬ್ಯಾಗ್ ಪತ್ತೆ ಚಡ್ಚಾನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಸರ್ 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 ಎಸ್ ಹೇಳಿ ದಿನಾಂಕ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಚಡ್ ಚಡಚನ ಪಟ್ಟಣದಲ್ಲಿರುವಂತಹ ಎಸ್ ಬಿ ಐ ಬ್ಯಾಂಕ್ ಅವರು ಈಗಾಗಲೇ ವರದಿಯಾಗಿ ಪ್ರಕರಣವನ್ನ ದಾಖಲಿಸಿಕೊಂಡು ಪೊಲೀಸ್ ಇಲಾಖೆ ಪ್ರಕರಣವನ್ನ ತನಿಖೆಯನ್ನ ಕೈಗೊಂಡಿದೆ ಅವತ್ತಿನ ದಿನ ಏನು ಮೂರು ಆರೋಪಿತರು ಬಂದ್ಬಿಟ್ಟು ಬ್ಯಾಂಕ್ ಎಂಪ್ಲಾಯ್ನ ಮತ್ತೆ ಇದ್ದಂತಹ ಸಾರ್ವಜನಿಕರನ್ನ ಒಳಗಡೆ ನಾಲ್ಕು ಜನ ಸಾರ್ವಜನಿಕರನ್ನ ಹೆದರಿಸಿಬಿಟ್ಟು ಬ್ಯಾಂಕ್ ನಲ್ಲಿ ಇದ್ದಂತಹ ಅಹ್ ಒಟ್ಟು ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ನಗದು ಮತ್ತೆ ಇಪ್ಪತ್ತು ಕೆಜಿ ಚಿನ್ನ ಮುನ್ನೂರ ತೊಂಬತ್ತೆಂಟು ಬ್ಯಾಂಕ್ಗಳಲ್ಲಿ ಏನು ತೆಗೆದುಕೊಂಡ್ ಹೋಗಿದ್ರು ಆ ಪ್ರಕರಣವನ್ನ ದಾಖಲು ಮಾಡಲಾಗ್ರು ಈಗಾಗಲೇ ಎಂಟು ತನಿಖಾ ತಂಡಗಳನ್ನ ನಾವು ನೇಮಿಸಿದೀವಿ ಎಂಟು ತನಿಖಾ ತಂಡಗಳು ಎಲ್ಲಾ ನಿಯಮಗಳಲ್ಲಿ ತನಿಖೆಯನ್ನ ಕೈಗೊಳ್ತಾ ಇದೆ ಘಟನೆ ಆದಂತಹ ಸುಮಾರು ಒಂದು ಒಂದೂವರೆ ಗಂಟೆಯಲ್ಲಿ ವೆಹಿಕಲ್ ಅನ್ನ ಸೋಲಾಪುರ ಜಿಲ್ಲೆಯ ಮಂಗಳವಾಡಿ ತಾಲೂಕು ಹುಲಜಂದಿ ಅನ್ನುವಂತ ಒಂದು ಗ್ರಾಮದಲ್ಲಿ ಪತ್ತೆ ಮಾಡ್ತೀವಿ ಆ ಹುಲಜಂದಿ ಗ್ರಾಮದಲ್ಲಿ ಆ ವೆಹಿಕಲ್ ಹೋಗಿದ್ದಾರೆ ಲೋಕಲ್ ವಿಲೇಜರ್ಸ್ ಜೊತೆಗೆ ಆಕ್ಸಿಡೆಂಟ್ ಆಗಿ ಜಗಳ ಮಾಡಿ ಅಲ್ಲಿ ಅರ್ಗುಮೆಂಟ್ ಆಗಿತ್ತು ಆ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಅಲ್ಲಿ ಇದ್ದಂತ ಜನರಿಗೂ ಕೂಡ ಹೆದರಿಸಿ ಆ ವಸ್ತುಗಳನ್ನ ತೆಗೆದುಕೊಂಡು ಹೋಗಿದ್ದ ಅನ್ನುವಂತ ಒಂದು ಮಾಹಿತಿ ಆಧಾರದ ಮೇಲೆ ಅಲ್ಲಿ ಹೋಗಿ ನೋಡಿದಾಗ ಆ ವೆಹಿಕಲ್ ನಲ್ಲಿ ಕೂಡ ನಮಗೆ ಕೆಲವೊಂದಿಷ್ಟು ಕೋಲ್ಡ್ ಪ್ಯಾಕೆಟ್ಸ್ ಮತ್ತೆ ದುಡ್ಡು ಕೂಡ ಸಿಕ್ಕಿತ್ತು ಸೊ ಇಪ್ಪತ್ತೊಂದು ಗೋಲ್ಡ್ ಮತ್ತೆ ಸುಮಾರು ಒಂದು ಲಕ್ಷ ಮೂರು ಸಾವಿರಷ್ಟು ಕ್ಯಾಶ್ ಸಿಕ್ಕಿತ್ತು ಆ ಹಿನ್ನೆಲೆಯಲ್ಲಿ ನಾವು ತನಿಖೆಯನ್ನು ಮತ್ತಷ್ಟು ತೀವ್ರವಾಗಿ ಸುಮ್ ಅವತ್ತಿನ ದಿನನೇ ಪೂರ್ತಿ ಆ ಹಳ್ಳಿಯನ್ನ ಸೋಲಾಪುರ್ ಪೊಲೀಸರ ಜೊತೆಗೆ ಮತ್ತೆ ಇನ್ಸ್ಪೆಕ್ಟರ್ ಡಿ ಜೊತೆಗೆ ನಮ್ಮ ಇಂಟೈರ್ ವಿಜಯಪುರ ಆ ಊರನ್ನ ಪೂರ್ತಿ ಕಾರ್ಡನ್ ಮಾಡ್ಬಿಟ್ಟು ಅಲ್ಲಿ ಇದ್ರೂ ಕೂಡ ಮೊದಲ ಆಗಿರ್ಬೋದು ಅಲ್ಲಿ ತಪ್ಪಿಸ್ಕೊಂಡು ಮತ್ತೆ ಸರ್ಚ್ ಆಪರೇಷನ್ ಮಾಡಿದಾಗ ನಮಗೆ ಸಾಯಂಕಾಲ ಏನು ಕಾರ್ಡ್ ಮನೆಯ ಮೇಲೆ ಒಂದು ಬ್ಯಾಗ್ ಸಿಕ್ಕಿದೆ ಆ ಬ್ಯಾಗು ಕೂಡ ಏನು ನಮ್ಮ ಏನು ಅಫೆನ್ಸ್ ಮಾಡಿದಾರಲ್ಲ ಅದೇ ಬ್ಯಾಗ್ ಅದು ಅದರಲ್ಲಿ ನಮಗೆ ನಾಲ್ವತ್ತೊಂದು ಲಕ್ಷ ನಾಲ್ಕು ಸಾವಿರವರೆಗೂ ಕ್ಯಾಶ್ ನಾಲ್ವತ್ತೊಂದು ಲಕ್ಷ ನಾಲ್ಕು ಸಾವಿರವರೆಗೂ ಕ್ಯಾಶು ಮತ್ತು ಸುಮಾರು ಸಿಕ್ಸ್ ಪಾಯಿಂಟ್ ಫೈವ್ ಫೋರ್ ಕೆಜಿ ಗೋಲ್ಡ್ ಮೂವತ್ತಾರು ಪ್ಯಾಕೆಟ್ಸ್ ಇನ್ನೂ ಚುರುಕುಗೊಂಡಿದೆ ಆದಷ್ಟು ಬೇಗ ಉಳಿದ ಆರೋಪಿಗಳು ಮತ್ತೆ ಮಾಲನ್ನ ಪತ್ತೆ ಮಾಡುವಲ್ಲಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ಈಗಾಗಲೇ ಅವ್ರೇನು ಅಫೆನ್ಸ್ಗೆ ಯೂಸ್ ಮಾಡಿದ್ರು ವೆಹಿಕಲ್ಸ್ ಗಳು ಈಗಾಗಲೇ ಅವರು ಕಳ್ಳತನ ಕಳೆತನ ಮಾಡಿದ ವೆಹಿಕಲ್ಸ್ಗಳು ಮಂಗಳವಾಡಿ ಪೊಲೀಸ್ ಠಾಣೆ ಏನು ಮಹಾರಾಷ್ಟ್ರ ಸೋಲಾಪುರ್ ಜಿಲ್ಲೆ ಮಂಗಳವಾಡಿ ಪೊಲೀಸ್ ಠಾಣೆ ಇದೆ ಅಲ್ಲಿಯೂ ಕೂಡ ಈ ಕಳೆತನ ಪ್ರಕರಣಗಳು ದಾಖಲಾಗಿದ್ದಾವೆ ಮಹಾರಾಷ್ಟ್ರ ಪೊಲೀಸರು ಸೋಲಾಪುರ್ ಎಸ್ ಪಿ ಮಧ್ಯ ತನಿಖಾ ಕೂಡ ಈ ಬೈಕ್ ಮತ್ತೆ ಕಾರ್ ಅಫೆಂಡರ್ ಏನಿದ್ದಾರೆ ಸೊ ದೇ ಆರ್ ನಥಿಂಗ್ ಬಟ್ ನಮ್ಮ ಫ್ಯಾನ್ ಆಪರಿ ಮಾಡಿದ್ದಾರೆ ಅವರೇ ಇದ್ದಾರೆ ಸೊ ಹಾಗಾಗಿ ಅವರ ತನಿಖಾ ತಂಡ ಮತ್ತೆ ನಮ್ಮ ತನಿಖಾ ತಂಡ ಸಹಯೋಗದೊಂದಿಗೆ ಆದಷ್ಟು ಬೇಗ ಆರೋಪಿಗಳನ್ನ ಪತ್ತೆ ಮಾಡಿ ವದಂತ ಮಾಲೇ